ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ತಂದ್ರೆ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷೆ ರೇಣುಕಾವೆಂಕಟೇಶನಾಯಕ ವಿರುದ್ಧ ಅವಿಶ್ವಾಸ ಮಂಡನೆಗೆ ಹುಣಸೂರು ವಿಭಾಗಾಧಿಕಾರಿ ಎ ಸಿ ವಿಜಯ್ ಕುಮಾರ್ ನೇತೃತ್ವದಲ್ಲಿ ನಡೆದ ಸಭೆ. ಉಪಾಧ್ಯಕ್ಷ ಮಹಾದೇವಪ್ಪ, ಲೋಕೇಶ್ ಪರ, ಸೌಂದರ್ಯ, ಸುನೀತಾ, ಪ್ರಮೀಳಾ, ನವೀನಮ್ಮ, ಯೋಗೇಶ್, ಮಾಧು, ಪವಿತ್ರ, ಮಾದೇವ್ ಹತ್ತು ಸದಸ್ಯರು ಇದ್ದರೆ, ಅಧ್ಯಕ್ಷೆ ರೇಣುಕಾವೆಂಕಟೇಶನಾಯಕ ಪರ ಅನಿತಾ, ಲಕ್ಷ್ಮಿ, ಸಣ್ಣಸ್ವಾಮಿ, ಪಾಪೇಗೌಡ ಐದು ಸದಸ್ಯರು ಇದ್ದು ಎರಡು ಟೀಮ್ಗಳಾಗಿದ್ದವು. ಅವಿಶ್ವಾಸಕ್ಕೆ ಸಭೆಯಲ್ಲಿ ಮಹಾದೇವಪ್ಪ, ಲೋಕೇಶ್ ಕಡೆ ಹತ್ತು ಜನವರಿ ನ ಟೀಮ್ ಸದಸ್ಯರು ಇರಬೇಕಿತ್ತು. ಆದರೆ ಒಂಬತ್ತು ಜನ ಸದಸ್ಯರು ಸಭೆಗೆ ಹಾಜರಾಗಿ ಒಬ್ಬರು ಗೈರಾದರು. ಹಾಗಾಗಿ ಅವಿಶ್ವಾಸ ನಿರ್ಣಯ ವಿಫಲವಾಗಿ ಸೋತರು. ರೇಣುಕಾ ಮತ್ತೆ ಅಧ್ಯಕ್ಷರಾಗಿಯೇ ಉಳಿದು ಗೆದ್ದರು. ಉಪಾಧ್ಯಕ್ಷ ಮಹಾದೇವಪ್ಪ ಅವರನ್ನು ಪ್ರಭಾರ ಅಧ್ಯಕ್ಷರನ್ನಾಗಿ ಮಾಡುತ್ತೇವೆ ಎಂದು ಸದಸ್ಯರು ಹೇಳಿದ ಮಾತು ಕೇಳಿ ಮಹಾದೇವಪ್ಪ ಮೋಸ ಹೋದರು. ಅನಿತಾ, ಲಕ್ಷ್ಮಿ, ಸಣ್ಣಸ್ವಾಮಿ, ಪಾಪೇಗೌಡ, ಜವರಶೆಟ್ಟಿ, ಎನ್ ಗೌಡ, ಪ್ರಕಾಶ್, ಬಸವಣ್ಣ, ಕಡೂರು ಚಂದ್ರಶೇಖರ್, ಮಹದೇವಶೆಟ್ಟಿ, ವೆಂಕಟೇಶನಾಯಕ, ಪಿಡಿಒ ಮಾದೇವ್, ಸುಂದರೇಗೌಡ, ರಾಘವೇಂದ್ರ, ಧರ್ಮ ಇತರರು.
ಎಲ್ರಿಗೂ ನಮಸ್ತೆ. ಪಂಚಾಯಿತಿಲಿ ನಾವು ಅನ್ಯೋನ್ಯವಾಗಿ ಒಯ್ತಿದ್ದೋ, ಅವಿಶ್ವಾಸಕ್ಕೆ ತಂದು ಅಧ್ಯಕ್ಷರನ್ನ ಇಳಿಸ್ಬೇಕು ಅಂತ ಅಂದ್ಬಿಟ್ಟು ಕುತಂತ್ರದಿಂದ ಮಾಡಿದರು. ಆದರೂ ಎಲ್ಲೋ ಒಂದು ಕಡೆ ನಾವು ಧರ್ಮದಿಂದ ಒಯ್ತಾ ಇರೋದಕ್ಕೆ ನಮಗೆ ಕೈ ಬಿಡಲಿಲ್ಲ ದೇವರು. ಇವಾಗ ಮತ್ತೆ ಅವಿಶ್ವಾಸದಿಂದ ರದ್ದಾಗಿ ನೂತನ ಅಧ್ಯಕ್ಷರಾಗಿ ಅವರೇ ಮುಂದುವರಿಯಂಗೆ ದೇವಿ ದೇವಿರಮ್ಮ ನಮ್ಮನ್ನು ಕೈ ಹಿಡಿದು ಮುಂದೆ ನಡೆಸಿ.
ಅವಿಶ್ವ ಮಣ್ಣ ಮಾಡಿ ಎಲ್ಲರೂ ದೇವರು ಕೈ ಹಿಡ್ದು ಮಾಮೂಲಿ ನಮ್ಮನ್ನು ಅದೇ ಅಧ್ಯಕ್ಷ ಮಾಡಿ.
ಅಧ್ಯಕ್ಷೆ ರೇಣುಕಾ ಅವರನ್ನು ಅಭಿನಂದಿಸಿದರು. News public C C T V Mysuru.
Audio Jungle.
ಹತ್ತು ಜನ ಸದಸ್ಯರು ಈ ಹಿಂದೆ ನಮ್ಮ ಕಚೇರಿಗೆ ಭೇಟಿ ಕೊಟ್ಟು ಪ್ರಸ್ತುತ ಏನು ಅಧ್ಯಕ್ಷರಿದ್ದಾರೆ ಅವರ ವಿರುದ್ಧ ಅವಿಶ್ವಾಸಕ್ಕೆ ಒಂದು ಮನವಿಯನ್ನು ಕೊಟ್ಟಿದ್ದರು. ಅದ್ರ ಪ್ರಕಾರ ಇವತ್ತು ದಿನಾಂಕವನ್ನು ನಿಗದಿಪಡಿಸಿ ಅವರಿಗೆಲ್ಲ ನೋಟಿಸ್ ಕೊಟ್ಟು ಇವತ್ತು ಸಭೆಯನ್ನು ಕರೆದಿದ್ವಿ. ಸೊ ಈ ಸಭೆಗೆ ಒಟ್ಟು ಪಂಚಾಯತಿನಲ್ಲಿ ಹದಿನೈದು ಸದಸ್ಯರು ಇರೋದು. ಅದ್ರ ಪೈಕಿ ಒಂಬತ್ತು ಜನ ಮಾತ್ರ ಹಾಜರಾಗಿದ್ದಾರೆ. ಅವಿಶ್ವಾಸ ನಿರ್ಣಯಕ್ಕೆ ನಮಗೆ ಕೋರಂ ಅವಶ್ಯಕತೆ ಇದ್ದಿದ್ದು ಒಟ್ಟು ಹತ್ತು ಜನರು ಇರಬೇಕಾಗಿತ್ತು. ಒಬ್ಬರು ಸದಸ್ಯರ ಕೊರತೆಯಿಂದಾಗಿ ಇವತ್ತಿನ ಅವಿಶ್ವಾಸ ಏನು ಸಭೆ ಕರೆಯಲಾಗಿತ್ತು ಅದು ವಿಫಲವಾಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.
ಅಣ್ಣ, ಈಗ ತಿರ್ಗಾ ಯಾರು ಲೊಕೇಶನ್ ಆಯ್ತಾ? ಲೊಕೇಶನ್.